ಎಲ್ರಿಗೂ ನಮಸ್ಕಾರ ರಂಗ ಸಮುದ್ರ ಬಹಳ ದಿನಗಳಾದ್ಮೇಲೆ ಒಂದು ದೇಸಿ ಸೊಗಡಿನ ಒಂದು ಚಿತ್ರ ನೋಡೋದಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ ಐದು ಸಾಂಗ್ ಇದೆ ಅಂತ ಹೇಳಿದ್ರು ಪ್ರೊಡ್ಯೂಸರ್ ಮೂರ್ ಸಾಂಗ್ ನೋಡಿದ್ವಿ ಮೂರು ಡಿಫ್ರೆಂಟ್ ಸಾಂಗ್ ಬಹಳ ಇಂಪಾಗಿದೆ ಅದರಲ್ಲೂ ಕಿರ್ವಾಣಿ ಹಾಡಿದಂಥ ಹಾಡು ಮನಸ್ಸಿಗೆ ತಟ್ಟೋ ರೀತಿ ಇದೆ ಇನ್ನು ಎರಡು ಹಾಡನ್ನು ಚೆನ್ನಾಗಿದೆ ಟೀಸರ್ ನೋಡಿದ್ದೀರ ನನಗೆ ವಯಸ್ಸಾಡ ಅವರು ಪರಿಚಯ ಆಗಿದ್ದೀಗ ಬಹುಶಃ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಿದ್ದೆ ಅಷ್ಟೇ ಅವರೇ ನಿರ್ಮಾಪಕರು ಅಂತ ಗೊತ್ತಾಗಿತ್ತು ನಾನು ವಾಗೀಶ್ ಅವರೇ ನಿರ್ಮಾಪಕರು ಅನ್ಕೊಟ್ಟಿದ್ದೆ ಅವರು ಇವತ್ತು ಗೊತ್ತಾಯಿತು ಅವರು ಬಹಳ ಅತ್ಯದ್ಭುತ ಒಬ್ಬ ಕವಿ ಅವರಲ್ಲಿದ್ದಾರೆ ಅಂತ ನಾನು ಅವ್ರ ನಿರ್ಮಾಪಕರು ನಿರ್ಮಾಪಕರು ಇಲ್ಲೂ ವಾಗೀಶ್ ಪ್ರೊಡ್ಯೂಸರ್ ಅಂತಾನೆ ಅಂದ್ಕೊಂಡಿದ್ದೆ ನಾನು ಹೊಯ್ಸಳ ಅವ್ರ ನಂಬರ್ ಹತ್ರ ಇಲ್ಲವೇ ಇಲ್ಲ ಯಾಕೆಂತಂದ್ರೆ ಈ ಸಿನಿಮಾ ಬಹುಶಃ ನಾನು ಬಹಳ ನೆನಪಿಟ್ಕೋಬೇಕು ನಾನು ಸಾವು ಬದುಕಿನ ಮಧ್ಯೆ ಕರೋನಾ ಟೈಮ್ನ ನಾನು ಹಾಸ್ಪಿಟಲ್ ಇದ್ದಾಗ ನನ್ನ ಸ್ಟುಡಿಯೋಗೆ ಬಂದಂಥ ಸಿನಿಮಾ ಡಬ್ಬಿಂಗ್ ಬರೀ ಫೋನಲ್ಲಿ ಮಾತಾಡಿದ್ದು ಆಮೇಲೆ ನಾನು ಹಾಸ್ಪಿಟಲ್ನ ಬಂದ ಮೇಲೆ ಅವ್ರನ್ನ ಭೇಟಿಯಾದ ಅವರಿಬ್ಬರೇ ನಿರ್ಮಾಪಕರು ಹೋಗ್ಬಿಟ್ಟಿದ್ದೆ ನಾನು ಯಾಕೆಂದರೆ ತೆರೆ ಹಿಂದೆ ನಿಂತು ಪೂರ್ತಿ ಕತೆನ ನಡೆಸಿದಂಥ ವ್ಯಕ್ತಿ ಹೊಯ್ಸಾಳನ್ನೆ ಸಿಕ್ಕಿದ್ದು ಎರಡು ತಿಂಗಳ ಬಂದು ಕ್ಷಮ ಹಾಕಿದ್ದಾರೆ ರಾಜ್ಕುಮಾರ್ ಅಸ್ಕಿ ಇರ್ಬೋದು ಮತ್ತೆ ವಾಗೀಶ್ ಚನ್ನಗಿರಿ ಇದರಲ್ಲಿರೋ ಈಗ ಮೂರು ಹಾಡು ಅಂತೂ ಅವರು ಐದು ಹಾಡು ಅವರೇ ಬರೆದಿದ್ದಾರೆ ಅನ್ಸುತ್ತೆ ತುಂಬಾ ತುಂಬಾ ಧನ್ಯವಾದಗಳು ವಾಗೀಶ್ ಮಲ್ಲೊಬ್ಬ ಕವಿ ಇದ್ದಾನೆ ಅಂತ ಇವತ್ತೆ ಗೊತ್ತಾಗಿತ್ತು ನನಗೆ ಬಹಳ ಅದ್ಭುತವಾದಂತಹ ಹಾಡುಗಳನ್ನ ನಿಲ್ಲಿಸಬೇಡಿ ಮುಂದುವರಿಸಿ ನಿರ್ಮಾಣದಲ್ಲಿ ತೋಡಿಸ್ಕೊಂಡಿ ನಾನು ಪ್ರೊಡ್ಯೂಸರ್ ಅಂತಲೇ ಭಾವಿಸಿದ್ದೆ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೀರಿ ನೀವು ಪ್ರತಿದಿನ ಈ ಜೋಡಿ ರಾಜ್ಕುಮಾರ್ ಅಸ್ತಿ ಆಗಲಿ ಇನ್ನೊಬ್ಬರಾಗಲಿ ಅದು ನನ್ನ ಸ್ಟುಡಿಯೋನಲ್ಲಿ ಮೂರು ವರ್ಷಗಳಿಂದ ಇಡೀ ತಂಡ ಇಷ್ಟಪಟ್ಟು ಕಷ್ಟಪಟ್ಟು ಇನ್ನೊಂದು ಹೇಳಬೇಕು ಅಂತಂದರೆ ಇವರೆಲ್ಲ ಹಂಸಲೇಖ ದೇಸಿ ವಿದ್ಯಾಲಯ ವಿದ್ಯಾರ್ಥಿಗಳು ಸೊ ಒಂದು ಇಡೀ ತಂಡ ಸ್ಕೂಲಿಂದ ಬಂದಂತ ಒಂದು ತಂಡ ಇನ್ನ ರಘು ಬಗ್ಗೆ ಹೇಳಲೇಬೇಕಾಗಿಲ್ಲ ಅದು ಹೇಳಿದ್ರೆ ತುಂಬಾ ಹೋಲಿಕೆ ಆಗುತ್ತೆ ಸಿನಿಮಾ ನೋಡಿದ್ರು ಮಾತಾಡ್ತೀನಿ ಯಾಕೆಂದ್ರೆ ಮೊದಲನೇ ಸಾಂಗ್ ಅಲ್ಲೇ ನೋಡಿದೀವಿ ಅಂದ್ರೆ ತನ್ನ ಪ್ರತಿಭೆ ತನ್ನ ರಾಕ್ಷಸ ಪ್ರತಿಭೆ ಅಂತ ಹೇಳಿ ಕರಿತೀನಿ ರಘುನ ನಾನು ಆ ರಾಕ್ಷಸ ಪ್ರತಿಭೆನ ಮೊದಲನೇ ಸಾಂಗ್ ಅಲ್ಲಿ ತೋರಿಸ್ಬಿಟ್ಟಿದ್ದಾರೆ ಹಲವಾರು ನೀವು ಹೊಸ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಈ ರೀತಿಯ ಸಿನಿಮಾಗಳು ಯಾಕೆಂದ್ರೆ ಬಹಳ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಇಡೀ ತಂಡ ಈ ರೀತಿ ಸಿನಿಮಾಗಳನ್ನ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡುವಂತ ದಿನಗಳಿಗ ಬರ್ತಾ ಇದೆ ಒ ಟಿ ಟಿ ಫಿಂಗರ್ ಟಿಪ್ಸ್ ಸಿನಿಮಾ ನೋಡುವಂತ ಕಾಲ ಒಂದು ಸಿನಿಮಾನ ನಾಲ್ಕು ದಿನ ಐದು ದಿನ ನೋಡುವಂತಹ ಒಂದು ಕಾಲ ದೂರ ಆಗಿ ಯಾಕೆಂದ್ರೆ ಮೊನ್ನೆ ರಿಲೀಸ್ ಆದಂತಹ ಕಾಟೇರ ಎಕ್ಸ್ಟ್ರಾಂಡರಿ ಹಿಟ್ ಆಗಿದೆ ಸಿನಿಮಾ ನಮ್ಮ ಕನ್ನಡ ಚಿತ್ರ ಸಲಾರ್ ಅಂತ ಒಂದು ಸಿನಿಮಾ ಮುಂದೆ ರಿಲೀಸ್ ಆಗಿ ಸೊ ಅದೇ ರೀತಿ ಅಷ್ಟು ದೊಡ್ಡ ಹಿಟ್ಟಲ್ಲದೆ ಇದ್ದರು ನಿರ್ಮಾಪಕರಿಗೆ ಆಗ್ತಂಥ ಬಂಡವಾಳ ವಾಪಸ್ ಬಂದರೆ ಹೊಯ್ಸಾಳೆ ಇನ್ನೊಂದು ನಾಲ್ಕು ಸಿನಿಮಾ ಮಾಡ್ತಾರೆ ಸೊ ನಾನು ಕೇಳ್ತಿದ್ದೆ ಈ ತಂಡ ನಮಸ್ಕಾರ